ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಇದೊಂದು ಗಾಡಿ ಬಂದಿದೆ, John Deere fifty two ten Gear Pro ಅಂತ, two thousand twenty two model ಗಾಡಿ. ಓಡಿರೋದು ಗಾಡಿ ಬಂದು ಕೇವಲ ನಾನ್ನೂರ ನಲವತ್ತ ಐದು ಗಂಟೆ ಅಷ್ಟೇ ಓಡಿರೋದು ಗಾಡಿ. ಗಾಡಿದು ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನಲ್ಲಿದೆ. ನೀವೇ ಫೋಟೋ ನೋಡ್ಬೋದು. ಟೈರ್ ಕಂಡೀಷನ್ ನೀಟಾಗಿದೆ. ಗಾಡಿ ನೀಟಾಗಿದೆ. ಇನ್ನು ಬಾಡಿ ಕೂಡ ಕಟ್ಟಿಲ್ಲ ಗಾಡಿಗೆ. ಗಾಡಿದು ಫೀಚರ್ಸ್ ಏನಣ್ಣ ಅಂತ ಕೇಳಿದ್ರೆ, ಆಯಿಲ್ ಬ್ರೇಕ್ ಬರ್ತದೆ ಗಾಡಿ, ಆಯಿಲ್ ಕ್ಲಚ್ಚು, ಪವರ್ ಸ್ಟೇರಿಂಗ್. ಗಾಡಿ ಲೊಕೇಶನ್ ಬಂದಿರೋದು ಬಿಜಾಪುರ ಲೊಕೇಶನು. ಇದು ರೇಟ್ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಅಂದರೆ ಏಳು ಎಂಬತ್ತು ಹೇಳ್ತಾ ಇದ್ದಾರೆ. ಇದನ್ನು ಫೈನಲ್ ಅಲ್ಲ, ನೆಗೋಷಿಯೇಟ್ ಮಾಡಿಕೊಡ್ತಾರೆ. ಏಳು ಎಂಬತ್ತು ಹೇಳ್ತಾ ಇದ್ದಾರೆ, ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಇದು ಲೊಕೇಶನ್ ಬಿಜಾಪುರ ಇರೋದು. ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ ಕೆಳಗಡೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಕೊಡ್ತಾರೆ. ನೋಡಿ, ಯಾರಿಗಾದ್ರು ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡಿ. Jhon Deere ಗಾಡಿ. Thank you.